ತಪಸ್ಸು ಕಾಲದ ಮೊದಲನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಜನರ ಗುಂಪು ಹೆಚ್ಚುತ್ತಿದ್ದಾಗ ಯೇಸು ಹೀಗೆಂದು ಮುಂದುವರಿಸಿದರು: ಈ ಪೀಳಿಗೆ ಕೆಟ್ಟ ಪೀಳಿಗೆ. ಇದು ಅದ್ಭುತ ಕಾರ್ಯವನ್ನು ಸಂಕೇತವಾಗಿ ಕೋರುತ್ತದೆ. ಪ್ರವಾದಿ ಯೋನನ ಸಂಕೇತವೇ ಹೊರತು ಬೇರೆ ಯಾವ ಸಂಕೇತವೂ ಇದಕ್ಕೆ ದೊರಕದು. ಹೇಗೆಂದರೆ, ನಿನಿವೆ ನಗರದ ಜನರಿಗೆ ಪ್ರವಾದಿ ಯೋನನು ಸಂಕೇತವಾದಂತೆ ನರಪುತ್ರನು ಈ ಸಂತತಿಗೆ ಸಂಕೇತವಾಗಿರುವನು. ದೈವ ತೀರ್ಪಿನ ದಿನ ದಕ್ಷಿಣ ದೇಶದ ರಾಣಿ ಈ ಪೀಳಿಗೆಗೆ ಎದುರಾಗಿ ನಿಂತುಕೊಂಡು ಇವರನ್ನು ಅಪರಾಧಿಗಳೆಂದು ತೋರಿಸುವಳು. ಆಕೆ ಸೊಲೊಮೋನನ ಜ್ಞಾನೋಕ್ತಿಗಳನ್ನು ಕೇಳುವುದಕ್ಕಾಗಿ ದೇಶದ ಕಟ್ಟಕಡೆಯಿಂದ ಬಂದಳು. ಆದರೆ ಸೊಲೊಮೋನನಿಗಿಂತಲೂ ಮೇಲಾದವನು ಇಗೋ ಇಲ್ಲಿದ್ದಾನೆ. ತೀರ್ಪಿನ ದಿನ ನಿನಿವೆ ನಗರದವರು ಈ ಪೀಳಿಗೆಗೆ ಎದುರಾಗಿ ನಿಂತು ಇದನ್ನು ಅಪರಾಧಿ ಎಂದು ತೋರಿಸುವರು. ಏಕೆಂದರೆ ಪ್ರವಾದಿ ಯೋನನ ಬೋಧನೆಯನ್ನು ಕೇಳಿ ಪಶ್ಚಾತ್ತಾಪ ಪಟ್ಟು ದೇವರಿಗೆ ಅಭಿಮುಖರಾಗಿ ಬಾಳಿದರು. ಆದರೆ ಪ್ರವಾದಿ ಯೋನನಿಗಿಂತಲೂ ಮೇಲಾದವನು ಇಗೋ ಇಲ್ಲಿದ್ದಾನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ವಿಶ್ವಾಸ ಆಳವಾದಷ್ಟು ಸಂಕೇತಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ವಿಶ್ವಾಸ ಅಧಿಕವಾದಷ್ಟು ಸಂಕೇತಗಳ ಅವಶ್ಯಕತೆ ಕಡಿಮೆಯಾಗುತ್ತಾ ಹೋಗುತ್ತದೆ. ವಿಶ್ವಾಸ ಬಲವಾದಷ್ಟು ಪ್ರತಿಯೊಂದರಲ್ಲೂ ದೈವಿ ರೂಪವನ್ನು ಕಾಣಲು ಸಾಧ್ಯವಾಗುತ್ತದೆ. ವಿಶ್ವಾಸ ಇಲ್ಲದಿದ್ದಾಗ ಮಾತ್ರ ಸಂಕೇತಗಳು ಅವಶ್ಯಕವಾಗಿರುತ್ತವೆ. ಸಂಕೇತಗಳು ನಿಜವಾಗಿಯೂ ಬಹಳ ಪ್ರಾಮುಖ್ಯವಾದ ಒಂದು ಅಂಶವನ್ನ ನಮ್ಮ ಮುಂದಿರಿಸುತ್ತವೆ. ಸಂಕೇತಗಳಿಲ್ಲದೆ ಅನೇಕ ಬಾರಿ ನಮ್ಮ ಜೀವನ, ವಿಶೇಷವಾಗಿ ಆಧ್ಯಾತ್ಮಿಕ ಜೀವನ ಕಷ್ಟಕರವಾಗುತ್ತದೆ. ಸಹಜ ಮನುಷ್ಯ ಗುಣ, ಸಂಕೇತಗಳು ಬೇಕೇ ಬೇಕು. ತಾರ್ಕಿಕವಾಗಿ ಯೋಚಿಸಿದಾಗ ಸಂಕೇತಗಳಿಲ್ಲದೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಗತಿ ಹೊಂದುವುದು ಕಷ್ಟವಾಗುತ್ತದೆ. ಆದರೆ ಒಮ್ಮೆ ವಿಶ್ವಾಸ ಮನೆ ಮಾಡಿದಾಗ ಸಂಕೇತಗಳು ಮರೆಯಾಗಬೇಕು. ಇಲ್ಲ ಸಂಕೇತಗಳಿಗೆ ನಾವು ಮಣೆ ಹಾಕುತ್ತಾ ಹೋದರೆ ವಿಶ್ವಾಸ ನಮ್ಮಲ್ಲಿ ಮನೆ ಮಾಡುವುದು ಕಷ್ಟವಾಗುತ್ತದೆ. ಅದರಿಂದಲೇ ಹೇಳಿದ್ದು, ವಿಶ್ವಾಸ ಬಲಗೊಂಡಷ್ಟು ಸಂಕೇತಗಳ ಅವಶ್ಯಕತೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಸಂಕೇತಗಳು ಬೇಕು, ಆದರೆ ಸಂಕೇತಗಳೇ ನಮ್ಮ ಗುರಿಯಾದಾಗ ನಮ್ಮ ನೈಜವಾದ ಗುರಿಯನ್ನ ಮರೆತು ಬಿಡುತ್ತೇವೆ.
ಅದನ್ನು ಇಂದು ಯೇಸು ಶುಭ ಸಂದೇಶದಲ್ಲಿ ವಿವರಿಸುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಅದ್ಭುತ ಕಾರ್ಯವನ್ನು ಸಂಕೇತವಾಗಿ ಕೋರುವಾಗ ಪ್ರವಾದಿ ಯೋನನ ಸಂಕೇತದ ಹೊರತು ಬೇರೆ ಯಾವ ಸಂಕೇತವೂ ದೊರಕದು ಎಂದು ಹೇಳುವ ಮೂಲಕ ತಾನೇ ಶ್ರೇಷ್ಠವಾದ, ಬಹಳ ಶ್ರೇಷ್ಠವಾದ, ಅತಿ ಅದ್ಭುತವಾದ ಒಂದು ಸಂಕೇತ ಎಂಬುದಾಗಿ ತಿಳಿಸುತ್ತಾರೆ. ಗುರಿ ಮತ್ತೆ ಹಾದಿ ನಮ್ಮ ಜೀವನದ ಎರಡು ಅಂಗಗಳು. ಗುರಿಯನ್ನ ತಲುಪುವಂತಹ ಹಂಬಲದಲ್ಲಿ ಯಾವುದಾದರೂ ಒಂದು ದಾರಿಯನ್ನ ನಾವು ತೆಗೆದುಕೊಳ್ಳಲೇಬೇಕಾಗುತ್ತದೆ. ಆದರೆ ಅದೇ ದಾರಿಯನ್ನು ನಾವು ಗುರಿಯನ್ನಾಗಿ ಕಂಡುಕೊಂಡಾಗ ಗುರಿಯತ್ತ ಸಾಗಲು ಅಸಾಧ್ಯವಾಗುತ್ತದೆ, ನಾವು ತಟಸ್ಥರಾಗುತ್ತೇವೆ. ಹಾದಿ ಗುರಿಯತ್ತ ನಮ್ಮನ್ನು ಹೊಯ್ಯಬೇಕೇ ಹೊರತು ನಾವು ಆ ಹಾದಿಯನ್ನ ಗುರಿ ಮಾಡಿಕೊಂಡು ಅಲ್ಲಿ ತಟಸ್ಥರಾಗಿ ಉಳಿಯಬಾರದು. ಹಾದಿ ಗುರಿಯತ್ತ ಕೊಂಡೊಯ್ಯಬೇಕೇ ಹೊರತು ಹಾದಿ ಗುರಿಯಾಗಬಾರದು. ಗುರಿಯಾದಾಗ ನಮ್ಮ ಪ್ರಯಾಣ ಮುಂದೆ ಸಾಗುವುದಿಲ್ಲ. ಸಂಕೇತ ನಮ್ಮನ್ನು ವಿಶ್ವಾಸದಲ್ಲಿ ಬೆಳೆಸಬೇಕೇ ಹೊರತು ಸಂಕೇತವೇ ನಮ್ಮ ಗುರಿಯಾಗಬಾರದು. ಸಂಕೇತಕ್ಕಾಗಿ, ಅದ್ಭುತ ಕಾರ್ಯಗಳಿಗಾಗಿ, ಪವಾಡಗಳಿಗಾಗಿ ನಾವು ಹಾತೊರೆಯುತ್ತಾ ಹೋದರೆ ದೇವರ ಪ್ರೀತಿಯನ್ನ ಸವಿಯುವುದು ಅಸಾಧ್ಯವಾಗುತ್ತದೆ. ಸಂಕೇತಗಳು ಸಹಜ, ಆದರೆ ಅದೇ ಸರ್ವಸ್ವ ಎಂದು ಬಯಸಿದರೆ ನಮ್ಮ ಪ್ರಯಾಣ ತಟಸ್ಥವಾಗುತ್ತದೆ. ಪ್ರಭು ಯೇಸು ಇನ್ನೊಂದು ಸತ್ಯವನ್ನ ಶುಭ ಸಂದೇಶದಲ್ಲಿ ಹೇಳುವಂತ ಪ್ರಯತ್ನವನ್ನು ಮಾಡುತ್ತಾರೆ. ಯೋನನ ಬೋಧನೆಯಿಂದ ಜನರು ವಿಸ್ಮಿತರಾಗಿದ್ದರು ಮಾತ್ರವಲ್ಲ, ಪಶ್ಚಾತ್ತಾಪ ಪಟ್ಟು ತಮ್ಮ ಜೀವನವನ್ನು ಬದಲಾಯಿಸಿಕೊಂಡರು. ಒಬ್ಬ ಪ್ರವಾದಿ, ಕೇವಲ ಒಬ್ಬ ಪ್ರವಾದಿಯ ಮಾತನ್ನ ಆಲಿಸಿ ಅಂಥ ಒಂದು ಬದಲಾವಣೆಗೆ ಅವರು ಸಿದ್ಧರಾಗಿದ್ದರು. ಸೊಲೊಮೋನನ ಮಾತುಗಳನ್ನು ಆಲಿಸಲು ದೂರದ ಊರಿಂದ ದಕ್ಷಿಣ ದೇಶದ ರಾಣಿ ಸೊಲೊಮೋನನ ಆಸ್ಥಾನಕ್ಕೆ ಬಂದಿದ್ದಳು. ಸೊಲೊಮೋನ ಬುದ್ಧಿವಂತ, ಆತನ ಮಾತುಗಳನ್ನು ಆಲಿಸಬೇಕೆಂಬಂತಹ ಹಂಬಲ ಆಕೆಯಲ್ಲಿತ್ತು. ಇವರಿಬ್ಬರು ನಿಮ್ಮನ್ನ ನಾಳೆ ತೀರ್ಪಿಡುವಂತಹ, ನಿಮ್ಮ ವಿರುದ್ಧವಾಗಿ ತೀರ್ಪಿಡುವಂತಹ ಸನ್ನಿವೇಶ ಬರಬಹುದು. ಯೋನನಿಗಿಂತ ಶ್ರೇಷ್ಠವಾದಂತಹ ದೇವರ ಪುತ್ರ ನಿಮ್ಮ ಮುಂದಿದ್ದಾರೆ. ಸೊಲೊಮೋನನು ಮಾತನಾಡಿದ್ದಕ್ಕಿಂತ ಶ್ರೇಷ್ಠವಾಗಿ, ವಿಶೇಷವಾಗಿ ಮಾತನಾಡುವಂತಹ, ಬೋಧಿಸುವಂತಹ ಕ್ರಿಸ್ತ ನಿಮ್ಮ ಮುಂದಿದ್ದಾರೆ, ಮೆಸ್ಸಾಯ ನಿಮ್ಮ ಮುಂದಿದ್ದಾರೆ. ಅದನ್ನ ಅರಿಯದೆ ನೀವು ಹೋದರೆ ನಿನೆವೆಯ ಜನ ಮತ್ತು ಆ ದಕ್ಷಿಣ ದೇಶದ ರಾಣಿ ನಿಮ್ಮ ವಿರುದ್ಧ ತೀರ್ಪನ್ನು ನೀಡುತ್ತಾಳೆ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ತನ್ನ ಮಹತ್ವವನ್ನು ಮತ್ತೊಮ್ಮೆ ಜನರಿಗೆ ತಿಳಿ ಹೇಳುವಂತ ಪ್ರಯತ್ನವನ್ನು ಮಾಡುತ್ತಾರೆ. ಆದರೆ ಸಂಕೇತಗಳಿಗೆ ಮಾರು ಹೋಗಿದ್ದ ಜನ ಯೇಸುವನ್ನು ಅರಿಯುವಲ್ಲಿ ವಿಫಲರಾದರು ಎಂಬುದು ಚರಿತ್ರೆ ನಮಗೆ ತಿಳಿಸುವಂತಹ ಸತ್ಯ. ನಮ್ಮ ದೈನಂದಿನ ಜೀವನದಲ್ಲಿ ತಪಸ್ಸು ಕಾಲದಲ್ಲಿರುವಂತಹ ನಾವು ಕೇವಲ ಸಂಕೇತಗಳಿಗೆ, ಪವಾಡಗಳಿಗೆ, ಅದ್ಭುತಗಳಿಗೆ ಪ್ರಾರ್ಥಿಸದೆ ನಮ್ಮ ವಿಶ್ವಾಸದಲ್ಲಿ ಬಲಗೊಳ್ಳಲು, ಪ್ರಭು ಯೇಸು ಕ್ರಿಸ್ತರನ್ನ ಕಣ ಕಣದಲ್ಲೂ ಕಂಡುಕೊಳ್ಳಲು, ಪ್ರತಿಯೊಬ್ಬರಲ್ಲೂ ಕಂಡು ದೇವರ ಪ್ರೀತಿಯನ್ನು ಸವಿಯಲು ಬೇಕಾದ ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸೋಣ. ನನ್ನ ಕಷ್ಟವನ್ನು ದೂರ ಮಾಡು ಎಂಬ ಪವಾಡವನ್ನ ನಾವು ಕೇಳಿಕೊಳ್ಳದೆ ನನ್ನ ಕಷ್ಟವನ್ನು ಜಯಿಸುವಂತಹ ಶಕ್ತಿಯನ್ನು ಕೊಡು ಎಂಬ ವಿಶ್ವಾಸಕ್ಕಾಗಿ ಪ್ರಾರ್ಥಿಸೋಣ. ಸ್ವಾಮಿ, ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡು ಎನ್ನುವುದರ ಬದಲಾಗಿ ಸ್ವಾಮಿ, ನಿನ್ನ ಪ್ರೀತಿಯನ್ನು ಸವಿಯುವಂತಹ ಅವಕಾಶವನ್ನು ನನಗೆ ಕೊಡು ಎಂದು ಪ್ರಾರ್ಥಿಸೋಣ. ಆಗ ನಮ್ಮ ಜೀವನ ಬದಲಾಗುತ್ತದೆ, ಆ ಜೀವನವೇ ಒಂದು ಪವಾಡವಾಗುತ್ತದೆ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.